ನಮಸ್ತೆ ಕೃಷ್ಣಮೂರ್ತಿ ಸರ್.
ನಮಸ್ಕಾರ ಸರ್.
ಏನೋ ಸ್ಪೆಷಲಾಗಿ ಏನೋ ಮಾಡ್ತಾಯಿದ್ದೀರಲ್ಲ ಸರ್?
ಸರ್, ಇದು ಫೆನ್ಸ್ ಮಾಡಲಿಕ್ಕೆ
ಹಾಂ,
ಇದು ದಿಂಡ್ಗಲ್ಲು ಕಲ್ಲು ಮಾಡ್ತಾರಲ್ಲ, ಅದ್ರ ಬದಲಾಗಿ ನಾವು ಸಿಮೆಂಟ್ನಲ್ಲಿ ನಾವೇ ಮಾಡ್ಕೋತಾ ಇದ್ದೀವಿ ಇದು ಸ್ಲ್ಯಾಬ್ಗಳು.
ಓಕೆ ಓಕೆ. ನಿಮ್ಮ ಹಿಂದೆ ಏನೋ ಕಲ್ಲು ಯೂಸ್ ಮಾಡ್ತಾರ ಇದಿದೆ ಸರ್ ಹಿಂದೆ? ನಾನು ಕಾಣಿಸ್ತಾ ಇದೆ ಇವಾಗ. ಅದು ಕಲ್ಲು ಯೂಸ್ ಮಾಡಿದ್ರಲ್ಲ ಆಲ್ರೆಡಿ ನೀವಲ್ಲಿ ಹಿಂದೆಗಡೆ, ನಿಮ್ಮ ಹಿಂದೆಗಡೆ ಕಾಣಿಸ್ತಾ ಇದೆ ಒಂದು ಆ ಲೇಯರ್ ಕಲ್ಲಿದೆಯಲ್ಲ.
ಎಲ್ಲಿ? ಓ, ಅದಾ?
ಹಾಂ
ಅದು ಬಂದು ಇಲ್ಲಿ ಮನೆ ಹತ್ರಕ್ಕೆ.
ಹಾಂ,
ಇದು ಬಂದಲ್ಲಿ ನಮ್ಮ ತೋಟ ಇದೆ ಒಂದು.
ಓಕೆ
ಆ ತೋಟದ ಹತ್ರ ಇವಾಗ ಅಲ್ಲಿ ಬಾಳೆ ಹಾಕಿದ್ದೀವಿ.
ಓಕೆ.
ಅಲ್ಲೆಲ್ಲ ಏನಂತ ಹೇಳಿದ್ರೆ ರೋಡ್ ಸೈಡ್ ಪಕ್ಕದಲ್ಲೇ ಇರೋದ್ರಿಂದ ದನ ಕುರಿಗಳೆಲ್ಲ ಈಸಿ ಆಕ್ಸೆಸ್ ಆಗುತ್ತೆ.
ಏನೇನು ಬೆಳೆ ಇದೆ ಸರ್ ಅಲ್ಲಿ?
ಅಲ್ಲಿ ಬಾಳೆ ಹಾಕಿದ್ದೀವಿ, ಮಾವಿನ ಗಿಡ ಇದೆ, ಒಂದು ಸ್ವಲ್ಪ ಕೋಕೋ ಗಿಡ ಹಾಕಿದ್ದೀವಿ.
ಓಕೆ ಓಕೆ,
ಹಿಂಗೆ ಸ್ವಲ್ಪ ಎಲ್ಲ ಮಿಶ್ರ ಬೆಳೆಗಳು ಮಾಡಿದ್ದೀವಿ.
multi crop. Okay okay. ಇವಾಗ ಏನು ಮಾಡ್ತಿದ್ದೀರಾ ಸರ್ ಇದು?
ಇವಾಗ ಇದು ಈ ಥರ ನಾವು ಈ ಕಂಬಗಳು ಮಾಡಿಬಿಟ್ಟು ಈ ಕಂಬಗಳನ್ನ ಅಲ್ಲಿ ನೆಟ್ಬಿಟ್ಟು ಫೆನ್ಸ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ.
ಓಕೆ, ಈಗ ಸಿಮೆಂಟ್ ಸ್ಲ್ಯಾಬಾ ಸರ್ ಇದು?
ಇದು ಸಿಮೆಂಟ್
ಯಾಕೆ ನೀವು ಕಲ್ಲು ಯೂಸ್ ಮಾಡ್ತಾಯಿಲ್ಲ ಸರ್? ಏನು ಡಿಫ್ರೆನ್ಸ್ ಅದಕ್ಕೂ ಇದಕ್ಕೂ ಅಂತ?
ಸರ್. ಕಲ್ಲದು ಬಂದು ನಮಗೆ ಕಾಸ್ಟು ಜಾಸ್ತಿ ಆಗುತ್ತೆ, ಮತ್ತು ಈವನ್ ಒಂಚೂರು ಹೆಚ್ಚು ಕಡಿಮೆ ಆಗಿ ಬಿದ್ರೂ ಒಡೆದೋಗೋ ಚಾನ್ಸಸ್ಸು ಇರುತ್ತೆ.
ಓಕೆ ಓಕೆ
ಸೊ ಇದು ಬಂದು ನಮಗೆ ಈಗ ಅದಕ್ಕೆ ನಾವೇ ಕಬ್ಬಿಣದ ಪೀಸ್ ತಂದು ಸಿಮೆಂಟ್ ತೊಗೊಂಬಂದು ನಮ್ಮದೇ ಇಲ್ಲಿ ಡಸ್ಟ್ ಇತ್ತು ಹಾಕ್ಬಿಟ್ಟು ನಾವೇ ಮಾಡ್ಕೋತಾ ಇದ್ದೀವಿ.
ಓಕೆ
ಕಾಸ್ಟ್ ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ದೀವಿ.
ಓಕೆ. ಏನೇನು ಯೂಸ್ ಮಾಡ್ತಾಯಿದ್ದೀರಾ ಸರ್ ಇದಕ್ಕೆ?
ಇದಕ್ಕೆ ಸಿಮೆಂಟು
ಏನೇನು ಯೂಸ್ ಮಾಡ್ತಾಯಿದ್ದೀರಾ ಸರ್ ಇದು?
ಇದು 10 mm ರಾಡು 2 ಪೀಸು 6-6 ಅಡಿ ಹಾಕಿದ್ದೀವಿ.
ಓಕೆ ಓಕೆ
ಆಮೇಲೆ ಜಲ್ಲಿ ಹಾಕಿದ್ದೀವಿ, ಆಮೇಲೆ ಡಸ್ಟ್ ಹಾಕಿದ್ದೀವಿ, ಸಿಮೆಂಟ್ ಹಾಕಿದ್ದೀವಿ.
ಓಕೆ. ಅಷ್ಟನ್ನು ಮಿಕ್ಸ್ ಮಾಡಿ ಸ್ಲ್ಯಾಬ್ ಎಲ್ಲ ಮಾಡ್ಕೊತಾ ಇದ್ದೀರಾ?
ಹೌದು, ಅಷ್ಟನ್ನು ಮಿಕ್ಸ್ ಮಾಡಿ ಈ ಥರ ವುಡ್ನಲ್ಲೇ ನಾವೇ ಇದನ್ನು ರೆಡಿ ಮಾಡಿಕೊಂಡು.
ಏನು ಸರ್ ಇದು ಹಚ್ಚು ಮಾಡಿದ್ದೀರಾ? ಏನು ಹಚ್ಚು ಸರ್? ಯಂತ್ರಲ್ಲಿ ಮಾಡಿರಾ ಸರ್ ಇದು?
ಇದು ಮರದ ಪೀಸ್ಗಳು.
ಓಕೆ
ಈ ಮರದ ಪೀಸ್ಗಳಿಗೆ ಒಂದು ಲೆವೆಲಾಗಿರೋದು ನೋಡಿಕೊಂಡು ಆ ಕಡೆ ಈ ಕಡೆ ನೋಡಿ ಇದು ಈ ಥರ ಹಿಂಗೆ ಕೊಟ್ಕೊಂಡು ಫಸ್ಟ್ ಒಂದು ಲೇಯರ್ ಸಿಮೆಂಟ್ ಎಲ್ಲ ಮಿಕ್ಸ್ ಮಾಡಿದ್ದು ಹಾಕಿ, ಆಮೇಲೆ ಕಬ್ಬಿಣದ ಪೀಸ್ಗಳು ಹಾಕಿ, ಆಮೇಲೆ ಅದ್ರ ಮೇಲೆ ಇನ್ನೊಂದು ಲೇಯರ್ ಹಾಕಿ ಈ ಥರ ಮಾಡ್ತಾಯಿದ್ದೀವಿ.
ಓಕೆ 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 ಓಕೆ
ಇದು ನೋಡಿ, ಇದು ಹೋದ ವಾರ ಮಾಡಿರೋದು 2 ಪೀಸ್ ಇದು.
ಓಕೆ. ಇವಾಗ ಎರಡು ಮಾಡಿದ್ದೀರಾ ಸರ್ ಆಲ್ರೆಡಿ?
ಹೋದ ವಾರ 2 ಮಾಡಿದ್ದು, ಇವತ್ತಿನ ಕೋಟದಲ್ಲಿ ಇವಾಗ 2 ಮಾಡ್ತಾಯಿದ್ದೀವಿ.
ಓಕೆ ಓಕೆ. ಇದೇನು ಇದು ಹಚ್ಚು ಮಾಡಿದಿರಲ್ಲ ಸರ್, ಈ ಹಚ್ಚು ಆ್ಯಕ್ಚುಲಿ ನೀವೇ ಮಾಡ್ಕೊಂಡಿದ್ದ ಸರ್?
ಹ್ಞೂ
ಎಷ್ಟು ಎಫೆಕ್ಟ್ ಎಷ್ಟಾಯಿತು ನಿಮಗೆ ಕಾಸ್ಟ್ ಇದು ಅಂತ?
ಇದೇನಿಲ್ಲ ಸರ್, ಇದು ನಮ್ಮ ಮನೆಯಲ್ಲಿ ಹಲಗೆಗಳಿದ್ದ ಅದನ್ನೇ ನಾವು ಇದಕ್ಕೆ ರೆಡಿ ಮಾಡ್ಕೊಂಡು ಹಿಂಗೆ ಮಾಡಿದ್ವಿ.
ಓಕೆ. ಇದಕ್ಕೇನು ಹಚ್ಚು ಮಾಡಲಿಕ್ಕೆ ಏನು ದುಡ್ಡು ಎಕ್ಸ್ಪೆನ್ಸ್ ಮಾಡಬೇಕು ಅಂತ ಏನಿಲ್ಲ.
ಇಲ್ಲ ಇಲ್ಲ ಇಲ್ಲ, ಹಂಗೇನಿಲ್ಲ.
ಅಂದರೆ ನಮ್ಮ ಮನೆಗಳಲ್ಲಿ ಏನೇನು ಸಿಗುತ್ತೋ ಅದನ್ನೇ ಯೂಸ್ ಮಾಡಿಕೊಂಡು ನೀವು ಇಲ್ಲಿ ಹಚ್ಚು ಮಾಡಿದ್ದೀರಾ.
ನಮ್ಮ ಹತ್ರ ಇರೋ ಏನು ಐಟಮ್ಗಳಿತ್ತೋ ಅದನ್ನೆಲ್ಲ ಹಾಕಿ ಮಾಡ್ಕೋತಾ ಇದ್ದೀವಿ. ಹೌದು.
ಜಸ್ಟ್ ನಾನು ನೋಡ್ತಾ ಇದ್ದೀನಿ ಸರ್, ಜಸ್ಟ್ ಒಂದೇನೋ ಎರಡು ಮರ ಹಾಕಿದ್ದೀರಾ.
ಹ್ಞೂ,
ಈ ಲಾಸ್ಟ್ಗೆ ಫ್ಯಾನ್ದು ರೆಕ್ಕೆ ಅನ್ಸುತ್ತೆ ಸರ್, ಯಾವುದಾ ಸರ್ ಇದು?
ಇದು ಫ್ಯಾನ್ದೊಂದು ವೇಸ್ಟ್ ಆಗಿದ್ದಿತ್ತು.
ಓಕೆ
ಸೊ ಅದನ್ನು ಹಿಂಗೆ ಬೆಂಡ್ ಮಾಡಿಬಿಟ್ಟು ಈ ತುದಿನಲ್ಲಿ ಫಿನಿಶಿಂಗ್ ನೀಟಾಗಿ ಬರಲಿ ಅಂತ ಹೇಳ್ಬಿಟ್ಟು ಈ ಥರ ಮಾಡಿದ್ವಿ.
ಓಕೆ. ಏನು ಪ್ರೈಸ್ ಬೀಳ್ತಾ ಇದೆ ಸರ್ ನಿಮ್ಗೆ ಇವಾಗ ಇದು?
ಇದು ನಮಗೇನು ಒಂದು 100 ರೂಪಾಯಿ ಕಬ್ಬಣ, ಒಂದು 100 ರೂಪಾಯಿ ಸಿಮೆಂಟ್ ಬೀಳ್ತಾ ಇದೆ ನಮ್ಗೊಂದು ಕಂಬಕ್ಕೆ.
ಓಕೆ ಓಕೆ. 200 ರುಪೀಸ್ಗೆ ನಿಮ್ಗೆ ಒಂದು 7 ಫೀಟ್ ಪೋಲ್ ರೆಡಿ ಮಾಡಿದ್ದೀರಾ.
ಹಾಂ, 200 ರೂಪಾಯಿಗೆ ನಮಗೊಂದು ಪೋಲ್ ರೆಡಿ.
ಇದು ಮಾರ್ಕೆಟಲ್ಲಿ ಎಷ್ಟಿರ್ಬೋದು ಸರ್ ಇವಾಗ?
ಮಾರ್ಕೆಟಲ್ಲಿ ಈ ಇದಕ್ಕೆ ಹೋದರೆ ಮಿನಿಮಮ್ ನಿಮಗೆ ಒಂದು 400ರಿಂದ 500 ರೂಪಾಯಿ ಇರುತ್ತೆ.
ಬಟ್ ಈ ಸಿಮೆಂಟ್ ಎಷ್ಟು ಕೆಜಿ ಆಗ್ತಿದೆ ಸರ್ ಒಂದಕ್ಕೆ ಇದಕ್ಕೆ?
ಒಂದಕ್ಕೆ ನಾವು ಒಂದು 12.5 kg cement ಹಾಕಿದ್ದೀವಿ.
ಅಂದರೆ ಒಂದು ಮೂಟೆ ತೊಗೊಂಬಂದ್ರೆ 4 ಆಗ್ತಿದೆ ಅಷ್ಟೇ ನಿಮಗೆ ಇವಾಗ.
ಒಂದು ಮೂಟೆಗೆ ಒಂದು 4 ಕಂಬಗಳಾಗುತ್ತೆ.
ಹತ್ತತ್ರ ನಿಮಗೆ ಇವಾಗ ಮಾರ್ಕೆಟಲ್ಲಿ 400ರಿಂದ 500 ರೂಪಾಯಿ ಇದೆ.
ಹಾಂ, ಇದೆ.
ಬಟ್ ಇಷ್ಟೇ ಕ್ವಾಲಿಟಿ ಸಿಗುತ್ತಾ ಅಲ್ಲಿ ಅಂತ?
ಅದು ನಾವು ಹೇಳೋಕ್ಕಾಗಲ್ಲ ಸರ್.
ಓಕೆ
ಕ್ವಾಲಿಟಿ ಬಂದು ಮಾರ್ಕೆಟ್ನಲ್ಲಿ ಅವ್ರು ಹೆಂಗೆ ಯೂಸ್ ಮಾಡಿರ್ತಾರೋ, ಏನು ಕ್ವಾಲಿಟಿದು ಹಾಕಿರ್ತಾರೋ ಅಥವಾ ಎಷ್ಟು ಕ್ವಾಂಟಿಟಿ ಹಾಕಿರ್ತಾರೋ ಅದು ನಾವು ಹೇಳೋಕ್ಕಾಗಲ್ಲ.
ಓಕೆ ಓಕೆ
ಇದು ಅದಕ್ಕೆ ಈಗ ನಾವೇ ತಂದು ಎಲ್ಲ ಮಾಡಿ ನಾವೇ ಮಾಡ್ಬೋದಾಗಿತ್ತು.
ಓಕೆ. ಈಗ ಲಾಸ್ಟ್ ವೀಕು 2 ಟ್ರಯಲ್ ಮಾಡಿದ್ದೀರಾ, ಬಟ್ ಚೆನ್ನಾಗಿ ಬಂದಿದೆಯಾ ಸರ್ ಅದು?
ಹೌದು, ಲಾಸ್ಟ್ ವೀಕ್ 2 ಮಾಡಿದ್ದು, ಚೆನ್ನಾಗಿ ಬಂದಿದೆ, ಗಟ್ಟಿ ಇದೆ, ಕ್ಯೂರಿಂಗ್ ಆಗ್ತಾಯಿದೆ ಇನ್ನು.
ಗಟ್ಟಿ ಇದೆಯಾ? ಓಕೆ ಓಕೆ. ಎಷ್ಟು ಬೇಕು ಅಂತ ಸರ್ ಈಗ ನಿಮ್ಗೆ ಅದಕ್ಕೆ ಎಷ್ಟು ಅಡಿಗೆ ಒಂದು ಹಾಕೋಣ ಅಂತಿದ್ದೀರಾ?
ನಾವು ಇವಾಗ ನಮ್ಮದು ಐಡಿಯಾ ಇದು ಒಂದು 15 ಅಡಿಗೆ ಒಂದೊಂದು ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಓಕೆ
ಸೊ ಅದಕ್ಕೆ ಮಾಡ್ತಾಯಿದ್ದೀವಿ
ಸರ್, ಈಗ ನೀವು ಆಚೆ ಕಾಸು ಕೊಟ್ಟು ತರ್ಬೋದಿತ್ತು, ಯಾಕೆ ನೀವೇ ಮಾಡ್ಕೊತಾ ಇದ್ದೀರಾ ಅನ್ನೋದು ನನ್ನ ಕ್ವಶನ್.
ಸರ್. ಕಾಸು ಕೊಟ್ಟು ತೊಗೊಬರ್ಬೇಕಂದ್ರೆ ಕಾಸು ಬೇಕಲ್ಲ ಸರ್.
ಓಕೆ, ಹಾಗಾಗಿ
ಹಾಂ, ಸೊ ನಾವು ಕಾಸ್ಟು ಎಫೆಕ್ಟಿವ್ ಆಗಿ ಮಾಡಬೇಕು, ಕಡಿಮೆ ಖರ್ಚಲ್ಲಿ ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಳ್ಳೋದು ಅಂತ ಒಳ್ಳೇದು ಅಂತ ನಾವು ಹಿಂಗೆ ಮಾಡ್ತಾಯಿದ್ದೀವಿ.
ಸ್ವಾವಲಂಬಿ ಬದುಕು ಬದುಕ್ತಾ ಇದ್ದೀರಿ.
ಹೌದೌದು, ನಿಜ.
ಅಂದರೆ ಎಷ್ಟಾಗುತ್ತೋ ನಮ್ಮ ಕೈಲಿ ನಾವೇ ರೆಡಿ ಮಾಡ್ಕೋಬೇಕು, ನಮಗೇನು.
ಹೌದು, ಎಲ್ಲನೂ ಏನೇ ಆದರೂ ನಾವು ಫಸ್ಟು ನಾವು ಮಾಡಲಿಕ್ಕೇ ಎಲ್ಲ ಟ್ರೈ ಮಾಡ್ತೀವಿ.
ಓಕೆ
ಹಂಗೆ ಆಗದೆ ಇರೋ ಕೇಸ್ಗಳಿಗೆ ನಾವು ಬೇರೆಯವ್ರ ಮೇಲೆ ಡಿಪೆಂಡ್ ಆಗಿರ್ತೀವಿ.
ಓಕೆ ಓಕೆ. ಒಟ್ಟಲ್ಲಿ ಈ ಥರ ಸ್ಲ್ಯಾಬ್ಗಳನ್ನ ಅಥವಾ ಏನು ಪಿಲ್ಲರ್ ಅಂತೀವಿ, ಇದನ್ನು ರೆಡಿ ಮಾಡಿಕೊಂಡು ನಮ್ಮ ತೋಟಗಳಿಗೆ ನಾವೇ ಉಪಯೋಗ ಮಾಡ್ಬೋದು ಅಂತ ಅಂತೀರಿ.
ಖಂಡಿತ ಖಂಡಿತ ಮಾಡ್ಬೋದು.
ಬಟ್ ಏನು ಕೆಲಸ ಏನಾದ್ರು ಜಾಸ್ತಿ ಹಿಡಿಯುತ್ತೆ ಹೆಂಗೆ ಸರ್ ಇದು?
ಏನಿಲ್ಲ ಸರ್, ಒಂದು ಕಂಬ ರೆಡಿ ಮಾಡಲಿಕ್ಕೆ ಒಂದು 40-45 ನಿಮಿಷ ಬೇಕಾಗುತ್ತೆ.
ಓಕೆ
ಸಿಮೆಂಟ್ ಕಲಸಿ ಕಬ್ಬಣ ಕಟ್ಕೊಂಡು ಇದನ್ನು ಹಾಕಿ ಮಾಡಲಿಕ್ಕೆ ಅಷ್ಟೇ.
ಓಕೆ. ಅಂದರೆ ನೀವು ನಿಮ್ಮ ಕೆಲಸಗಳ ಮಧ್ಯೆ ಫ್ರೀ ಟೈಮಲ್ಲಿ ಇದನ್ನು ಮಾಡ್ಕೊತಾ ಇದ್ದೀರಾ?
ಹಾಂ ಹೌದು, ನೋಡಿ ಈಗ ಬೆಳಿಗ್ಗೆ ಈಗ ಮಧ್ಯಾಹ್ನದೊತ್ತು ಬಿಸಿಲಿರುತ್ತೆ.
ಓಕೆ ಓಕೆ
ಸೊ ಆ ಟೈಮಲ್ಲಿ ನಾವು ಬಂದು ಅಲ್ಲಿ ಹೊಲ ಗದ್ದೆಗಳಲ್ಲಿ ಮಧ್ಯಾಹ್ನದ ಹೊತ್ತಲ್ಲಿ ಏನು ಕೆಲಸ ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ.
ಓಕೆ
ಇವಾಗ ಇಲ್ಲಿ ನೋಡಿ, ನಮ್ಮ ಮರದ ನೆರಳು ಇಲ್ಲಿ ಬೀಳ್ತಾ ಇದೆ.
ಓಕೆ
ಸೊ ಇಲ್ಲಿ ನಮಗೇನು ಇದನ್ಸೋದಿಲ್ಲ.
ಓಕೆ.
ಸೊ ಹಾಗಾಗಿ ನಮ್ಗೆ ಸಿಗೋ ಟೈಮ್ನಲ್ಲಿ ನಾವು ಇದನ್ನು ನಾವೇ ಮಾಡ್ಕೋತೀವಿ.
ಒಟ್ಟಲ್ಲಿ ಇದು ಫ್ರೀ ಟೈಮಲ್ಲಿ ನೀವು ಕೆಲಸ ಮಾಡ್ಕೊತಾ ಇದ್ದೀರಾ ಅಂತ ಕನ್ಸಿಡರ್ ಮಾಡ್ಬೋದು.
ಹೌದೌದು, ನಮ್ಗೆ ಯಾವಾಗ ಇವಾಗಲೋ ಸಂಜೆನೋ ರಾತ್ರಿನೋ ಒಟ್ನಲ್ಲಿ ನಮ್ಮ ಫ್ರೀ ಟೈಮು ಬೇರೆ ಯಾವ ಕೆಲಸಗಳು ಮಾಡೋಕ್ಕಾಗದೇ ಇರೋ ಟೈಮ್ನಲ್ಲಿ ಬಂದು ಇದನ್ನು ನಾವು ಮಾಡ್ಕೋತಾ
ಓಕೆ, ಸ್ಲ್ಯಾಬ್ಗಳು ರೆಡಿ ಮಾಡ್ಕೊತಾ ಇದ್ದೀರಾ. ಎಷ್ಟು ಅಪ್ರಾಕ್ಸ್ ಎಷ್ಟು ಬೇಕಾಗುತ್ತೆ ಸರ್ ಇದಲ್ಲಿಗೆ?
ಸರ್. ನಮಗೊಂದು ನಮ್ಮ ಫುಲ್ ಎಲ್ಲ ಕಂಪ್ಲೀಟ್ ಬೌಂಡ್ರಿ ಬೇಕಂತ ಹೇಳಿದ್ರೆ ಒಂದು 70-75 ಬೇಕಾಗ್ಬೋದು ರಫಾಗಿ.
ಓಕೆ ಓಕೆ. ಅಂದರೆ ರೋಡ್ಗೆ ಮಾತ್ರನಾ ಸರ್, ಫುಲ್ಲು ಎಲ್ಲ ಸೇರಿನಾ?
ಇಲ್ಲ, ರೋಡ್ ಸೈಡ್ಗಂದರೆ ಒಂದು 15 ಬೇಕಾಗ್ಬೋದು.
ಓಕೆ
ಫುಲ್ ಬೌಂಡ್ರಿ ಎಲ್ಲ ಬೇಕಂತ ಹೇಳಿದ್ರೆ ಒಂದು 60 ಆದರೂ ಬೇಕಾಗತ್ತೆ ನಮಗೆ.
ಓಕೆ ಓಕೆ ಓಕೆ. ಒಟ್ಟಲ್ಲಿ ನೀವು ಹೇಳ್ತಾ ಇದ್ದೀರಾ ಸ್ವಾವಲಂಬಿ ಬದುಕು, ಒಟ್ಟಲ್ಲಿ ನಿಮ್ಮ ಕೆಲಸಗಳನ್ನ ನೀವೇ ಮಾಡ್ಕೊತಾ ಇದ್ದೀರಿ.
ಹೌದು, ಖರ್ಚು ಕಮ್ಮಿ ಮಾಡ್ಕೋಬೇಕಲ್ಲ ಸರ್. ಇಲ್ಲ ಅಂತ ಹೇಳಿದ್ರೆ ಇದನ್ನೇ ಆಚೆ ಕಡೆ ಹೋಗಿ ಕೊಡ್ಬೇಕಂತ ಹೇಳಿದ್ರೆ 500 ರೂಪಾಯಿ ಆಗುತ್ತೆ.
ಓಕೆ.
ಈಗ ನಾವಿಲ್ಲಿ 200 ರೂಪಾಯಿನಲ್ಲಿ ನಮ್ಗೆ ರೆಡಿ ಆಗಿಬಿಡುತ್ತೆ.
ಹೆಂಗೆ ಸರ್ ಇದೆಲ್ಲ ಐಡಿಯಾಸ್ ಹೆಂಗೆ ಬಂತು ಅಂತ?
ಇದೆಲ್ಲ ಸುಮ್ಮನೆ ಹಾಗೆ ನೋಡ್ತಾ ಇದ್ವಿ ಸರ್.
ಹಾಂ.
ಈಗ ನಾನೊಂದು ಹೇಳಿದೆ, ನಮ್ಮ ಬ್ರದರ್ ಒಂದು ಅವರೊಂದು ಐಡಿಯಾ ಹೇಳಿದ್ರು.
ಓಕೆ
ಸೊ ಕೊನೆಗೆ ಒಂದು ಪ್ಲ್ಯಾನ್ ಮಾಡಿ ಇರೋದ್ರಲ್ಲಿ ಈ ಥರ ಒಂದು ಮಾಡಿ.
ಓಕೆ ಓಕೆ ಓಕೆ. ಒಟ್ಟಲ್ಲಿ ನೀವು ನಿಮ್ಮ ಹತ್ರ ಏನಿದೆ ಐಟಮ್ಗಳು ಅದನ್ನೇ ಉಪಯೋಗ ಮಾಡಿಕೊಂಡು ಒಂದು ಹಚ್ಚು ಥರ ಏನೋ ಒಂದು ಮಾಡಿ ನೀವು ಸ್ಲ್ಯಾಬ್ ರೆಡಿ ಮಾಡಿದ್ದೀರಾ.
ಹೌದು ಹೌದು ಹೌದು, ಅವೈಲೇಬಲ್. ಹೌದು ಹೌದು,
ಓಪನ್ ಮಾಡ್ತೀರಾ ಸರ್, ನೋಡೋಣ ಹೆಂಗಿದೆ ಅಂತ?
ಹಾಂ ಬನ್ನಿ.
ತುಂಬ ಚೆನ್ನಾಗಿದೆಯಲ್ಲ ಸರ್, ಫಿನಿಶಿಂಗ್ ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಇದು ಫಸ್ಟ್ ಮಾಡಿದ್ದು ಸರ್, ಅದು ಸ್ವಲ್ಪ ಒಂಚೂರು ಹೆಚ್ಚು ಕಡಿಮೆ ಆಯಿತು.
ಓಕೆ
ಆಮೇಲೆ ಅದು ಮಾಡ್ತಾ ಮಾಡ್ತಾ ನಮಗೊಂದು ಐಡಿಯಾ ಬಂತು ಹೆಂಗೆ ಅಂತ.
ಓಕೆ
ಸೊ ಇದು ನೋಡಿ, ಇದು ಎರಡನೇದು, ಅದಕ್ಕಿಂತ ಇವಾಗ ಮೂರನೇದು ಇನ್ನೂ ಫಿನಿಶಿಂಗ್ ಬಂದಿದೆ.
ಓಕೆ. ಫ್ರೀ ಟೈಮಲ್ಲಿ ಒಂದು ದಿನಕ್ಕೆ ಒಂದು 10-16 ಸ್ಲ್ಯಾಬ್ ರೆಡಿ ಮಾಡ್ಕೋಬೋದಲ್ಲ ಸರ್?
ಹಾಂ, ಮಾಡ್ಬೋದು ಸರ್, ಏನಿಲ್ಲ, ಖಂಡಿತ ಮಾಡ್ಬೋದು.